Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಮ್ಮ NRS ಅಂತ ಹೆಸರಾಗಿರ್ತಕ್ಕಂಥ ನಮ್ಮ ಸತ್ಯಣ್ಣವರು ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ವೇದಿಕೆಗೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು, ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನ್ನ ಸನ್ಮಿತ್ರರು ಜಗದೀಶ್ ಅವರೇ, ನಮ್ಮ NR ಸತ್ಯಣ್ಣ ಅವರೇ, ನಮ್ಮ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ವರ್ಧಣ್ಣವರೇ ಮತ್ತು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಕಿರಿಯರೇ ಮತ್ತು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಬಹಳ ಸಂತೋಷ ಆಗ್ತದೆ ನಮ್ಮ ಎಲ್ಲಾ ನಾಯಕರಿಗೂ, ನಮ್ಮ ಕಾರ್ಯಕರ್ತರಿಗೂ, ನಮ್ಮ ನಾಯಕರುಗಳಿಗೂ. ಯಾಕಂದ್ರೆ ಆಲಂಗೂರು ಶ್ರೀನಿವಾಸ್ ಅವರನ್ನ ಶಾಸಕರಾಗಿ ನೋಡಿದ್ವಿ, ಅವರನ್ನ ಮಂತ್ರಿಗಳಾಗಿ ಸಹ ನೋಡಿದ್ವಿ. ಎರಡು ಬಾರಿ ಅವರನ್ನು ಏನು ನಾವು ಆಯ್ಕೆ ಮಾಡಿದ್ವಿ, ಅಭೂತಪೂರ್ವವಾದಂತಹ ಕೆಲಸಗಳನ್ನ ಇಡೀ ತಾಲೂಕಿನಾದ್ಯಂತ ಮಾಡಿದ್ರು. ಇವತ್ತು ಅವ್ರು ನಮ್ಮ ಮುಂದಿಲ್ಲ, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ಕಣ್ಣು ಮುಂದಿದೆ. ಈಗ ಆಲಂಗೂರು ನಮ್ಮ ಸಮೃದ್ಧಿ ಮಂಜಣ್ಣ ವಿಚಾರಕ್ಕೆ ಬಂದಾಗ, ಆಗಾಗ ನಮ್ಮ ನಾಯಕರನ್ನೆಲ್ಲ ಒಂದ್ ಕಡೆ ಕೂತ್ಕೊಂಡಾಗ ಅವರೊಂದು ಮಾತು ಹೇಳ್ತಾ ಇರ್ತಾರೆ, ನೋಡೋಣ, ಆಲಂಗೂರು ಸೇನೆಯನ್ನ ತೀರೋದ್ಮೇಲೆ ಬಹಳಷ್ಟು ವರ್ಷಗಳ ಕಾಲ ನಮ್ಗೆ ಅಧಿಕಾರ ಇಲ್ಲ ಈ ತಾಲೂಕಲ್ಲಿ. ಅವ್ರು ತೀರೋದ ನಂತರ ಅವರ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗೋಣ. ಇವತ್ತು ನಮ್ಗೆ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ. ಇವತ್ತು ಆಲಂಗೂರು ಶ್ರೀನಣ್ಣವರ ಒಂದು ಹಾದಿ ಏನಿದೆ, ಆ ಹಾದಿಯಲ್ಲಿ ನಡೆದು ಅವರ ತರ ಏನ್ ಕೆಲಸ ಮಾಡಿದ್ರು ಅದೇ ರೀತಿ ಕೂಡ ಒಳ್ಳೆ ರೀತಿಯಲ್ಲಿ ನಾನು ಕೆಲಸ ಮಾಡಿ ಜನರ ಒಂದು ಋಣ ತೀರಿಸ್ಕೋಬೇಕು ಅಂತ ಹೇಳಿದ್ರು. ಅವ್ರು ಆಗಾಗ ಹೇಳ್ತಾ ಇದ್ದಾರೆ, ಅಣ್ಣ ಅಧಿಕಾರ ಇವತ್ತಿರ್ತದೆ, ಇಲ್ಲ ನಾಳೆ ಇರುತ್ತೋ ಇರಲ್ವೋ, ಅದು ಇರಷ್ಟು ದಿವಸ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಷ್ಟು ಏನು ಸಾವಿರ ಮತಗಳನ್ನು ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ, ಆ ಋಣ ನಾನು ತೀರಿಸ್ಕೋಬೇಕು. ಯಾವತ್ತು ನಾನು ಮುಳಬಾಗಿಲು ಒಂದು ಋಣ ತೀರಿಸ್ಕೊಡೋದು ಎಂತಕ್ಕಂಥ ಆಗಾಗ ಆಗ ತಮ್ಮ ಮನದಾಳದ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಇವತ್ತು ಮೊಟ್ಟ ಮೊದಲನೇದಾಗಿ ನಿಮ್ಮ ಬೈಪೂರ್ ಹೋಬಳಿ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಐದು ಹೋಬಳಿಯಲ್ಲಿ ಕೂಡ ಬಹುತೇಕ ಕಾಮಗಾರಿಗಳನ್ನ ಇವತ್ತು ಮಾಡುವಂತ ಕೆಲಸವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥವ್ರು.
ಒಟ್ಟು 86 ಕಾಮಗಾರಿಗಳನ್ನ ಇಡೀ ತಾಲೂಕಿನ ಜನತೆ ಇವತ್ತು ಪ್ರಶಸ್ತಿಸ್ತಕ್ಕಂಥ ಒಂದು ಕೆಲಸ ಇವತ್ತು ನಮ್ಮ ಶಾಸಕರಿಂದ ಆಗ್ತಾ ಇದೆ. ಇವತ್ತು ನಮ್ಗೆಲ್ಲರೂ ಕೂಡ ಖುಷಿ ಆಗ್ತದೆ. ನಾವು ಚುನಾವಣೆ ಟೈಮಲ್ಲಿ ಬಹಳಷ್ಟು ಆಶ್ವಾಸನೆಗಳನ್ನು ಜನಕ್ಕೆ ಕೊಟ್ಟಿರ್ತೇವೆ. ಆ ಆಶ್ವಾಸನೆಗಳನ್ನು ಈಡೇರಿಸ್ತಕ್ಕಂಥದ್ದು ನಮ್ಮ ಶಾಸಕರು ಮತ್ತು ನಮ್ಮ ನಾಯಕರ ಒಂದು ಕರ್ತವ್ಯ. ಇವತ್ತು ನಮ್ಮ ಶಾಸಕರು, ನಮ್ಮ ಗೌರವಾನ್ವಿತ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕಂಠಾಘೋಷವಾಗಿ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಶಾಸಕರು ನಾವು ಏನು ಅವರಿಗೆ ಅಧಿಕಾರ ಕೊಟ್ಟಿದ್ದೀವಿ, ಅದನ್ನು ಹುಸಿ ಮಾಡ್ತೀರಾ ಇವತ್ತು ತಾಲೂಕಿನ ಒಂದು ಜನತೆಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಸರ್ವತೋಮುಖ ಅಭಿವೃದ್ಧಿಗೆ ಒಂದು ದುಡಿತಕ್ಕಂಥ ಒಂದು ಪಣ ತೊಟ್ಟು ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ನಾಗರಾಜನವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಮುಂದೆ ಹೆಜ್ಜೆ ಹಾಕಿದ್ದಾರೆ. ಇವತ್ತು ನಾನು ಹೇಳ್ತಾ ಇದ್ದೇನೆ ವೇದಿಕೆಯಲ್ಲಿ, ನಮ್ಮ ತಾಲೂಕಿನ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು ಸರ್, ನಿಮ್ಮ ಹಿಂದೆ ಇರ್ತೀವಿ. ನೀವು ಯಾವುದೇ ಜನಪರ ಕಾರ್ಯಕ್ರಮಗಳನ್ನ, ಜನಪರ ಕಾರ್ಯಕ್ರಮಗಳನ್ನ ನೀವು ಕೈಗೆತ್ತಿಕೊಂಡಾಗ ನಿಮ್ಮ ಹಿಂದೆ ಇರ್ತೀವಿ. ಸದಾ ಈ ತಾಲೂಕಿನ ಒಂದು ಜನತೆಯನ್ನು ಸೇವೆ ಮಾಡಿ ನೀವು ಮುಂದೆ ಹೋಗ್ತಾ ಇದ್ರೆ ನಿಮ್ಮ ಹಿಂದೆ, ನಿಮ್ಮ ಮತ್ತು ನಾಗರಾಜನವರ ಹಿಂದೆ ನಾವು ಇರ್ತೀವಿ. ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿ ಮಾಡಿ ಆಲೂರು ಕ್ಷೇತ್ರದ ಏನು ಒಂದು ಇತಿಹಾಸವನ್ನ ಈ ತಾಲೂಕಲ್ಲಿ ಸೃಷ್ಟಿ ಮಾಡಿದ್ರು, ಆ ಮಟ್ಟಕ್ಕೆ ನೀವು ಕೆಲಸ ಮಾಡಿ ಜನರ ಒಂದು ಆಶೋತ್ತರಗಳಿಗೆ ಸ್ಪಂದಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ಇವತ್ತು ಅವರ ಒಂದು ಆವೇದನೆ ಒಂದೇ, ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ. ಅನುದಾನ ಇಲ್ಲದೆ ಇದ್ರೂ ಕೂಡ ಇರ್ತಕ್ಕಂಥ ಅನುದಾನಗಳನ್ನ ಅದು ಎಲ್ಲೆಲ್ಲಿ ಯಾವ ರೀತಿ ಅನುದಾನಗಳನ್ನ ಪ್ರಸರಿಸಬೇಕಂತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಂಡು ಇವತ್ತು ತಾಲೂಕಿನಾದ್ಯಂತ ಎಲ್ರಿಗೂ ಕಾಮಗಾರಿಗಳನ್ನು ಕೊಡುವಂತ ಕೆಲಸವನ್ನ ಇವತ್ತು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಸರ್, ನಿಮಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ನೀವು ಪಕ್ಷಾತೀತವಾಗಿ ಇವತ್ತೇನು ಕಾಮಗಾರಿಗಳನ್ನು ಕೈಗೊಂಡಿದ್ದೀರಿ, ಅದಕ್ಕೆ ನಿಜವಾಗ್ಲೂ ಕೂಡ ನಿಮ್ಗೆ ಒಂದು ನಾವು ಆಭಾರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.